ಇವತ್ತಿನ ವಿಡಿಯೋದಲ್ಲಿ ನಾನು ಕಾಡು ಮಾವಿನ ಹಣ್ಣಿನಿಂದ ಸಾಸಿವೆ ಮಾಡ್ತಾಯಿದ್ದೀನಿ. ಅದಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ. ಕಾಯಿ, ಬೆಲ್ಲ, ಉಪ್ಪು, ಸಾಸಿವೆ, ಜೀರಿಗೆ, ಮೆಣಸು. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮಾವಿನ ಹಣ್ಣನ್ನು ತೊಳೆದ್ಬಿಟ್ಟು ಹೀಗೆ ಸಿಪ್ಪೆ ಎಲ್ಲ ಸುಲಿದು ಇಟ್ಕೊಳ್ಬೇಕು. ಎಲ್ಲ ಹಣ್ಣುಗಳನ್ನು ಇದೇ ಥರ ಸಿಪ್ಪೆ ಸುಲ್ಕೊಳ್ಬೇಕು. ಎಲ್ಲ ಹಣ್ಣನ್ನು ಹೀಗೆ ಸಿಪ್ಪೆ ತೆಗೆದಾಗಿದೆ. ಅದನ್ನು ಹೀಗೆ ಚೆನ್ನಾಗಿ ಹಿಂಡ್ಕೊಳ್ಬೇಕು. ಎಲ್ಲ ಮಾವಿನ ಹಣ್ಣು ಹುಳ ಇರುತ್ತೆ ಅಂತ ನೋಡ್ಕೊಬೇಕು. ಇದು ಜಾಸ್ತಿ ಮಳೆ ಬರದೇ ಇರೋದ್ರಿಂದ ಹುಳ ಇರೋದಿಲ್ಲ, ನಾನು ನೋಡಿ ತೊಗೊಂಡಿದ್ದೀನಿ. ಸ್ವಲ್ಪ ಸ್ವೀಟ್ ಕಡಿಮೆ ಇರುತ್ತೆ. ಮಳೆ ಜಾಸ್ತಿ ಬಂದಾದಮೇಲೆ ಸ್ವೀಟ್ ಜಾಸ್ತಿ ಸ್ವೀಟ್ ಆಗುತ್ತೆ. ಇದನ್ನೆಲ್ಲ ಹಿಂಡ್ಕೊಂಡಾಗಿದೆ. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡು ಕಾಯಿ ಹಾಕ್ಕೊಳ್ತೀನಿ, ಬೆಲ್ಲ. ಈ ಮಾವಿನ ಹಣ್ಣು ಸ್ವಲ್ಪ ಹುಳಿ ಇದೆ, ಹಾಗಾಗಿ ನಾನು ಒಂದು ಎರಡು ಅಚ್ಚಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಹಣ್ಣು ನೋಡಿ ಹಾಕ್ಕೊಳ್ಬೇಕು. ಉಪ್ಪು, ಜೀರಿಗೆ, ಮೆಣಸು, ಹುಳಿ, ಸಿಹಿ, ಖಾರ ಇದ್ದರೆ ಚೆನ್ನಾಗಿರುತ್ತೆ ಇದು. ಸಾಸಿವೆ ಹಾಕ್ಕೊಳ್ತೀನಿ. ರುಬ್ಬಲಿಕ್ಕೆ ಇದೇ ರಸನ್ನ ಹಾಕ್ಕೊಳ್ತೀನಿ ನಾನು. ಕಡಿಮೆ ಬಂದರೆ ನೀರು ಹಾಕ್ಕೊಳ್ತೀನಿ. ಇದರಲ್ಲೇ ರುಬ್ಬಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ರುಬ್ಕೊಂಬರ್ತೀನಿ. ರುಬ್ಬಿ ಆಗಿದೆ. ಇದನ್ನು ಈ ಪಾತ್ರೆಗೆ ಹಾಕ್ಕೊಳ್ತೀನಿ ಗೊರಟಿರೋದಕ್ಕೆ. ಬೇಯಿಸೋದು ಹುರಿಯೋದು ಏನೂ ಬೇಡ, ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ಬೋದು. ಆದರೆ ಅಷ್ಟೇ ರುಚಿಯಾಗಿರುತ್ತೆ. ಮಾವಿನ ಹಣ್ಣು ಟೈಮಲ್ಲಿ ಇದನ್ನು ಮಾಡ್ಕೊಬೋದು. ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿ ತೊಳೆದು ಹಾಕ್ತೀನಿ. ಇದಕ್ಕೆ ಒಂದು ಸೌಂಟಿನಷ್ಟು ಮೊಸರು ಹಾಕ್ಕೊಳ್ತೀನಿ, ಜಾಸ್ತಿ ಬೇಡ. ತುಂಬ ಸಿಂಪಲ್ಲಾಗಿ ಅಷ್ಟೇ ರುಚಿಯಾಗಿರುವಂಥ ಮಾವಿನ ಹಣ್ಣಿನ ಸಾಸಿವೆ ರೆಡಿಯಾಗಿದೆ. ಇದಕ್ಕೀಗ ಒಂದು ಒಗ್ಗರಣೆ ಮಾಡ್ಕೊಳ್ತೀನಿ. ಒಗ್ಗರಣೆ ಹಾಕ್ತೀನಿ. ಸಾಸಿವೆ, ಜೀರಿಗೆ, ಮೆಣಸು ಹಾಕಿದ್ದೀನಿ. ನಮ್ಮ ಮಲ್ನಾಡು ಸ್ಪೆಷಲ್ ಕಾಡು ಮಾವಿನ ಹಣ್ಣಿನ ಸಾಸಿವೆ ರೆಡಿಯಾಗಿದೆ. ವಿಡಿಯೋ ನೋಡ್ತಾ ಇದ್ದವರು, ಇಷ್ಟ ಆದವರು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಹಾಕಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ. Thank you.